ಜರ್ಮನ್ ಅಂಗೋರ ಅಂತ. ಆ, ನನ್ನ ಹೆಸರು ಚಂದನ್ ಅಂತ. ನಾವಿಲ್ಲಿ ಎರಡನೇ ಸಲ ಕೃಷಿ ಮೇಳ ಮಾಡ್ತಾ ಇರೋದು, ಯಲಹಂಕದಲ್ಲಿರೋದು.
ನಾವು ಮಾಲೂರು ತಾ ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಟೇಕಲ್ ಹತ್ರ ಕ್ಷೇತ್ರನಲ್ಲಿ ಅಂತ, ವೆಂಕಟೇಶ್ ಗೌಡ ಅಂತ ನಮ್ಮ ಹೆಸರು. ಹಳ್ಳಿಕಾರ ಎತ್ತು ಇವು. ಆರು ವರ್ಷ ಆಗಿದೆ ಅವಕ್ಕೆ ಏಜು. ಆ, ರಾಜ್ಯದಲ್ಲೇ ಇಷ್ಟು ಎತ್ತರವಾದ ದೊಡ್ಡ ಎತ್ತು ಯಾವುದು ಇಲ್ಲಿದೆ ಫಸ್ಟು.
ಎಲ್ರಿಗೂ ನಮಸ್ಕಾರ, welcome to my channel. ನಾನಿವತ್ತು ಕೃಷಿ ಮೇಳಕ್ಕೆ ಬಂದಿದ್ದೆ. ಬನ್ನಿ ನೋಡೋಣ ಕೃಷಿ ಮೇಳ ಹೇಗಿತ್ತು ಅಂತ ಟೂ ತೌಸಂಡ್ ಟ್ವೆಂಟಿ ಫೈವ್ದು. ಇವತ್ತು ಫ್ರೈಡೇ ಬಂದಿದ್ದೆ ನಾನು. ಸೊ ಅದರಿಂದ ತುಂಬಾ ಜನ ಇರೋದಿಲ್ಲ ಅಂದ್ಕೊಂಡು ನಾನು ಫ್ರೈಡೇ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದೆ. ಸ್ಯಾಟರ್ಡೆ ಸಂಡೇ ಇದ್ದರೆ ತುಂಬ ಜನ ಇರ್ತಾರೆ, ಕ್ರೌಡ್ ಇರುತ್ತೆ ಅಂದ್ಬಿಟ್ಟು. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಫ್ರೈಡೇನು ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ ಅಂತ. ಸೊ ಅಲ್ಲಿ ಬಸ್ಗಳಿಗೆ ವೆಯ್ಟ್ ಮಾಡ್ತಾ ತುಂಬಾ ಟೈಮ್ ಆಗ್ತಿತ್ತು ಆ್ಯಂಡ್ ಟ್ರಾಫಿಕ್ ಜಾಮು ತುಂಬಾ ಆಗಿತ್ತು. ಸೊ ಆದ್ದರಿಂದ ನಾನು ಹೀಗೆ ನಡ್ಕೊಂಡು ಹೋಗ್ಬಿಡೋಣ, ತುಂಬ ದೂರ ಏನಿಲ್ಲ ಅಂತ ಡಿಸೈಡ್ ಮಾಡಿ ನಡ್ಕೊಂಡೇ ಹೋದೆ, ಬಸ್ಗೇನು ಹೋಗಲಿಲ್ಲ. ಹಾಗೆ ಸ್ಟೂಡೆಂಟ್ಸು ತುಂಬ ಬೇರೆ ಬೇರೆ ಸ್ಕೂಲ್ಗಳಿಂದ ಎಲ್ಲ ಕರ್ಕೊಂಬಂದರು ಸ್ಟೂಡೆಂಟ್ಸ್ನೂ. ಅವರು ಎಲ್ಲ ನೋಡ್ತಾ ಎಂಜಾಯ್ ಮಾಡ್ತಾಯಿದ್ರು. ನೆಕ್ಸ್ಟ್ ನಾನು ಅಂತೂ ಇಂತೂ ಕೃಷಿ ಮೇಳಕ್ಕೆ ರೀಚ್ ಆದೆ. ನೆಕ್ಸ್ಟ್ ನಾನು ಹೋಗಿದ್ದೆ ಕೃಷಿ ಯಂತ್ರೋಪಕರಣಗಳ ಇರೋ ಪ್ಲೇಸ್ಗೆ. ಇಲ್ಲಿ ತುಂಬಾ ರೈತರಿಗೆ ಹೆಲ್ಪ್ ಆಗುವಂಥ ಎಕ್ವಿಪ್ಮೆಂಟ್ಸ್ ಇತ್ತು. ತುಂಬಾ ವೆರೈಟಿಯಾದ ರೋಟ್ರಿಗಳಿದ್ವು ಆ್ಯಂಡ್ ಈ ಥರ ಬೇರೆ ಬೇರೆ ಥರ ಮೋಟರ್ಸು ತುಂಬಾ ಬೇರೆ ಬೇರೆ ಕಂಪ್ನೀಸ್ದು ಎಲ್ಲ ಇಟ್ಟಿದ್ರು. ತುಂಬಾ ಕಲೆಕ್ಷನ್ಸ್ ಇತ್ತು. ರೈತರು ಬಂದು ಇಲ್ಲೆಲ್ಲ ನೋಡಿಕೊಂಡು ತಿಳ್ಕೊಂಡು ಹೋಗ್ತಿದ್ರು ಅಂತ ಬೇರೆ ಬೇರೆ ಯಾವ ಥರ ಹೇಗೆ ಅಂತ. ರೈತರಿಗೆ ತುಂಬಾ ಹೆಲ್ಪ್ ಆಗಿದೆ ಅಂತ ಹೇಳ್ಬೋದು. ಔಷಧಿ ಹೊಡೆಯೋ ಮೋಟರ್ಸು ಅಷ್ಟೇ ತುಂಬಾ ಕಂಪ್ನೀಸ್ದು ತುಂಬಾ ವೆರೈಟೀಸ್ ಎಲ್ಲ ಇದ್ವು. ಹಾಗೆ ಇಲ್ಲಿ ನೆಲ್ಲುಗಳು ಅಷ್ಟೇ ತುಂಬ ಬೇರೆ ಬೇರೆ ಜಾತಿವೆಲ್ಲ ಇಟ್ಟಿದ್ರು. ಅದು ಯಾವ್ಯಾವು ಅಂತ ನನಗೆ ಸರಿಯಾಗಿ ಗೊತ್ತಿರಲಿಲ್ಲ. ಸೊ ಅವರು ಕೊಟ್ಟಿದ್ದು ಪಾಂಪ್ಲೆಟಲ್ಲಿ ನೋಡಿದೆ, ಸ್ವಲ್ಪ ಐಡಿಯಾ ಬಂತು. ಅದಕ್ಕೂ ಮುಂಚೆ ಏನು ಗೊತ್ತಿರಲಿಲ್ಲ. ನೆಕ್ಸ್ಟ್ ಈಗ ನಾನು ಇಲ್ಲಿ ಟ್ರ್ಯಾಕ್ಟರ್ ಇರೋ ಹತ್ರ ಹೋದೆ. ಇಲ್ಲಿ ತುಂಬಾ ಜನಗಳು ಒಂದು ಸ್ವಲ್ಪ ಹೋಗಿ ಯಾವ ಥರ ಇದೆ ಅಂತೆಲ್ಲ ಡ್ರೈವ್ ಮಾಡಿ ನೋಡ್ತಿದ್ರು. ಸೊ ನಾನು ಟ್ರೈ ಮಾಡೋಣ ಅಂತ ಹೋದೆ. ನೆಕ್ಸ್ಟ್ ನಾನು ಇಲ್ಲಿ ಔಷಧಿ ಹೊಡೆಯೋ ಡ್ರಮ್ ನೋಡಿದೆ.
ತಾನೇ ಇರೋದು.
ನಮ್ಮ ಮನೇಲೆಲ್ಲ ಔಷಧಿ ಹೊಡೆಯೋ ಸ್ವಲ್ಪ ದೊಡ್ಡದಾಗಿದೆ, ಇದು ತುಂಬಾ ಚಿಕ್ಕದಿತ್ತು, ಕ್ಯೂಟಾಗಿತ್ತು, ಇಷ್ಟ ಆಯಿತು. ನೆಕ್ಸ್ಟ್ ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಫಿಶ್ ಇರೋ ಕಡೆ ಹೋದೆ. ಇಲ್ಲಿ ಒಂದು ಬೇಬಿನ ಅವ್ರ ಡ್ಯಾಡಿ ನೋಡಿ ಯಾವ ಥರ ಎತ್ಕೊಂಡು ಇದು ಮಾಡ್ತಿದ್ದಾರೆ ಅಂತ. ನನಗದು ನೋಡಿದ ತಕ್ಷಣ ನಮ್ಮ ಅಪ್ಪನೇ ನೆನಪಾದರು ನನಗೆ. ಆ್ಯಂಡ್ ತುಂಬ ವೆರೈಟೀಸ್ ಆಫ್ ಫಿಶಸ್ ಇದ್ವಿದ್ದು. ಇದೆಲ್ಲ ಅಕ್ವೇರಿಯಮಲ್ಲಿ ಸಾಕ್ಬೋದಂಥ ಫಿಶ್ಶು. ತುಂಬಾ ವೆರೈಟಿ ಇದ್ವು, ಕಲೆಕ್ಷನ್ಸು ಚೆನ್ನಾಗಿತ್ತು. ಮಕ್ಕಳೆಲ್ಲ ನೋಡಿ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಆ್ಯಂಡ್ ಕಲರ್ಫುಲ್ ಮೀನುಗಳಿದ್ರಿಂದ ಒಂಥರ ಚೆನ್ನಾಗಿದೆ ಅನಿಸ್ತಿತ್ತು ನನಗೂನು.
ಇಲ್ಲಿ ಅಕ್ವೇರಿಯಂಗಳು ನಮಗೆ ಯಾವ ಥರ ಬೇಕೋ ಆ ಥರ ಕಸ್ಟಮೈಸು ಮಾಡಿಕೊಡ್ತಾರೆ, ಯಾವ ಶೇಪಲ್ಲಿ ಬೇಕು ಆ್ಯಂಡ್ ಎಷ್ಟು ವೆಯ್ಟ್ ಬೇಕು ಅನ್ನೋದು.
ಎಲ್ರಿಗೂ ನಮಸ್ತೆ. ಇದು ನಳಂದ ಅಕ್ವೇರಿಯಂ ಅಂದ್ಬಿಟ್ಟು, ಇದು ಬಂದು ನಾವು ಮೈನ್ ಮ್ಯಾನುಫ್ಯಾಕ್ಚರಿಂಗ್ ಇದಿರೋ ಡಿಸೈನ್ ವರ್ಕ್ಸ್ ಅಕ್ವೇರಿಯಂ ಟ್ಯಾಂಕು. ಅದರಲ್ಲಿ ಇದು ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಡಿ ಇದು ಅಕ್ವೇರಿಯಂ ಎಂಕ್ವೈರಿ ಮಾಡಬೇಕಾಗತ್ತೆ. ನಿಮ್ಮದು ಆ್ಯಸ್ ಪರ್ ಕಸ್ಟಮರ್ ರಿಕ್ವೈರ್ಮೆಂಟ್ ನಾವು ಮಾಡ್ಕೊಂಡು ಕೊಡ್ತೀವಿ. ಏನೇ ಸೈಜು, ಅನ್ ಸೈಜು, ಅವರು ಕಸ್ಟಮರ್ ರಿಕ್ವೈರ್ಮೆಂಟ್ ಏನಿದೆಯೋ ಆ ಥರ ಮಾಡ್ಕೊಂಡು ಕೊಡ್ತೀವಿ. ಅದರಲ್ಲಿ ಸೆಟಪ್ ಲೈಕ್ ಈ ಥರ ಇವಾಗ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ನೋಡಿ ಡಿಸ್ಕಸ್ ಅಂದ್ಬಿಟ್ಟು, ಇದು ಡ್ಯಾನಿಸೋನಿ ಬಾಬ್ಸ್ ಅಂದ್ಬಿಟ್ಟು, ಇದೆಲ್ಲ ಬಂದು ಲೈಕ್ ಅಮೆಝಾನ್ ರಿವರಲ್ಲಿ ಸಿಗತ್ತೆ. ಇದೆಲ್ಲ ಅಮೆಝಾನ್ ರಿವರಲ್ಲಿ ಹೈಬ್ರಿಡ್ಸ್ ಆಗಿ ಇದು ಮಲೇಷಿಯನ್ ಇಂದ ನಮ್ಗೆ ಇಂಪೋರ್ಟ್ ಆಗುತ್ತೆ.
ಕೃಷಿ ಮೇಳ ಅಂದಮೇಲೆ ತುಂಬ ವೆರೈಟೀಸ್ ಹಸುಗಳು, ಬೇರೆ ಬೇರೆ ಜಾತಿಯ ಹಸುಗಳು, ಎತ್ತುಗಳು, ಎಮ್ಮೆಗಳು ಈ ಥರ ಎಲ್ಲ ಡಿಫ್ರೆನ್ಸ್ ಡಿಫ್ರೆಂಟಾಗಿರೋ ಬಂದಿರ್ತೈತೆ. ಆ್ಯಂಡ್ ಇಲ್ಲಿ ನೋಡಿ ಕುರಿ ಎಷ್ಟು ಕ್ಯೂಟಾಗಿದೆ ಅಂತ, ತುಂಬಾ ಚೆನ್ನಾಗಿದೆ.
ನಾವು ಮಾಲೂರು ತಾ ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಟೇಕಲ್ ಹತ್ರ ಕ್ಷೇತ್ರನಲ್ಲಿ ಅಂತ ವೆಂಕಟೇಶ್ ಗೌಡ ಅಂತ ನಮ್ಮ ಹೆಸರು. ಹಳ್ಳಿಕಾರ ಎತ್ತು ಇವು. ಆರು ವರ್ಷ ಆಗಿದೆ ಅವಕ್ಕೆ ಏಜು. ರಾಜ್ಯದಲ್ಲೇ ಇಷ್ಟು ಎತ್ತರವಾದ ದೊಡ್ಡ ಎತ್ತು ಯಾವುದು ಇಲ್ಲಿ ಇದೆ ಫಸ್ಟು. ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ಹದಿನೈದು ಲಕ್ಷಕ್ಕೆ ಬೆಲೆ ಆಗಿದ್ದು ಹೋದ ವರ್ಷ ಇದೇ ಎತ್ತು. ದನಗಳಲ್ಲಿ ಪ್ರಪ್ರಥಮ ಬಾರಿಗೆ ಹದಿನೈದು ಲಕ್ಷ ರೂಪಾಯಿಗೆ ಬೆಲೆ ಆಗಿದ್ದು ಇದೇ ಎತ್ತು. ರಾಜ್ಯದಲ್ಲಿ ಅತಿ ದೊಡ್ಡ ಎತ್ತು ಇವು. ನಮ್ಮ ಅಮ್ಮ ಫುಡ್ ಮಾಮೂಲಿ ಹುಲ್ಲು ಕೊಡ್ತೀವಿ, ಬೂಸ ಕೊಡ್ತೀವಿ ಅಷ್ಟೇ ಫುಡ್.
ನೋಡಿ ಹಸುನು ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ, ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ. ಹಾಗೆ ಎಮ್ಮೆ ನೋಡಿ ಎಷ್ಟು ಹೈಟು ಎಷ್ಟು ಸಖತ್ತಾಗಿದೆ ಅಂತ. ತುಂಬಾ ಜಾತಿಯು ಬಂದಿತ್ತು. ಆ್ಯಂಡ್ ರೈತರು ತುಂಬಾ ವಿಚಾರಿಸ್ತಿದ್ರು ಇದ್ರ ಬಗ್ಗೆ ಎಲ್ಲ.
ಜರ್ಮನ್ ಅಂಗೋರ ಅಂತ. ಆ, ನನ್ನ ಹೆಸರು ಚಂದನ್ ಅಂತ. ನಾವಿಲ್ಲಿ ಎರಡನೇ ಸಲ ಕೃಷಿ ಮೇಳ ಮಾಡ್ತಾ ಇರೋದು, ಯಲಹಂಕದಲ್ಲಿರೋದು. ನಾರ್ಮಲಾಗಿ ಇಂಡಿಯನ್ ರ್ಯಾಬಿಟ್ಸ್ ಆದಂಥ ಇದು New Zealand white, black giant, grey giant ಈ ರೀತಿ ಮೊಲಗಳನ್ನ ನಾವು ಮಾರಾಟ ಮಾಡ್ತೀವಿ ಮತ್ತು ಪ್ರದರ್ಶನಕ್ಕೆ ಇಡ್ತಾ ಇದ್ವಿ. ಆ, ಈ ಸ್ವಲ್ಪ ಅಟ್ರಾಕ್ಷನ್ ಇರಲಿ ಜನಕ್ಕೆ ಅಂದ್ಬಿಟ್ಟು ಈ ಜರ್ಮನ್ ಅಂಗೋರ ಅಂತ ತರಿಸಿದ್ದೀನಿ. ಇವಾಗ ಮೊದಲನೇ ದಿನ ನಿನ್ನೆ ತರಿಸಿದ್ದು. ಇದನ್ನ ನೋಡ್ಕೊಂಡೆ ಆಗಲೇ ತುಂಬ ಜನ ಬರ್ತಾ ಇದ್ದಾರೆ, ಎಲ್ಲಿದೆ ರ್ಯಾಬಿಟ್ಸು, ಆ ಜರ್ಮನ್ ಅಂಗೋರ ಎಲ್ಲಿದೆ ಅಂತ ಕೇಳ್ಕೊಂಡು ತುಂಬ ಜನ ಬರ್ತಾ ಇದ್ದಾರೆ. ಸರ್, ಇದು ವಿಶೇಷತೆ ಅಂದರೆ ಉದ್ದನೆ ಕೂದಲು ಮತ್ತು ದೊಡ್ಡ ಗಾತ್ರದಲ್ಲಿರುತ್ತೆ. ಆ, ಮೂರುವರೆಯಿಂದ ಐದು ಕೆ ಜಿ ತೂಕ ಬರುತ್ತೆ ಮತ್ತು ಕೂದಲು ಅಷ್ಟೇ ಉದ್ದ ಇರುತ್ತೆ. ಬೇರೆ ದೇಶದಲ್ಲೆಲ್ಲ ಸ್ವೆಟರ್ಗೆ ಬಟ್ಟೆಗೋಸ್ಕರ ಇದ್ರದ್ದು ಉಣ್ಣೆನ ಉಪಯೋಗಿಸ್ತಾರೆ, ಕೂದಲನ್ನ ಬಟ್ಟೆಗೋಸ್ಕರ. ಆ, ಇನ್ನು ನಮ್ಮ ದೇಶದಲ್ಲಿ ಏನು ಅಷ್ಟಿದು ಏನು ಹೆಸರು ಮಾಡಿಲ್ಲ ಇದು ಅಂಗೋರ.
ಜರ್ಮನ್ ಜರ್ಮನ್ನಿಂದ ಕೇರಳ, ಕೇರಳದಿಂದ ಇಲ್ಲಿಗೆ. ಇನ್ನು ನನ್ನ ಹತ್ರ ಮೂರಿದಾವೆ, ಇನ್ನ ಮೂರು ಮೂರಿದಾವೆ. ವೈಟ್ ಕಲರ್ ಇದು ಎರಡೇ ಬರೋದು, ಎರಡೇ ಬಣ್ಣ. ತರ್ಸ್ಕೊಡ್ತೀನಿ. ಮಾರುತಿ ರ್ಯಾಬಿಟ್ ಫಾರ್ಮ್ ಅಂತ ಗೂಗಲಲ್ಲಿ ಅವ್ರು ಸರ್ಚ್, ರ್ಯಾಬಿಟ್ ಅಂತ ಸರ್ಚ್ ಮಾಡಿದ್ರೆ ನಂದೇ ಬರುತ್ತೆ ಮೊದಲನೇ ಲೈನಲ್ಲಿ. ರೈತ ಮಾಧ್ಯಮ ಅಂತ ಯೂಟ್ಯೂಬ್ ಚಾನಲ್ ಇದೆ ನಮ್ಮದು. ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಕ್ಕುತ್ತೆ. Seven eight nine two six nine eight five zero four. New ನಾರ್ಮಲಾಗಿ ಎಲ್ಲರೂ ಕೇಳೋದು ನ್ಯೂಜಿಲ್ಯಾಂಡ್ ವೈಟ್ ಇಷ್ಟಪಡ್ತಾರೆ, ಬಟ್ ಎಲ್ಲ ಥರ ಬ್ರೀಡ್ ಇದೆ. New Zealand white, black giant, grey giant, tiger giant, ಈ ರೀತಿ ಎಲ್ಲ ಥರದ ಮರಿಗಳು ನಾವು ಮಾರಾಟ ಮಾಡ್ತೀವಿ. ಮೂವ್ ಆಗಿರೋದು ವೈಟ್, ನ್ಯೂಜಿಲ್ಯಾಂಡ್ ವೈಟು ಇದೆ. ಆ ವೈಟ್ ಇದೆಯಲ್ಲ, ಅದೇ ರೆಡ್ ಐಸ್.
ಕುದುರೆ, ಎತ್ತು, ಮೇಕೆ ಅಂತ ತುಂಬಾ ಬೇರೆ ಬೇರೆ ಥರದ್ದು ಬಂದಿತ್ತು. ಅದರಲ್ಲಿ ನನಗೆ ಎತ್ತುಗಳು ತುಂಬಾ ಇಷ್ಟ ಆಯಿತು. ಯಾಕಂದರೆ ಅವ್ರಿಗೆ ನೋಡಿ ಎಷ್ಟು ಚೆನ್ನಾಗಿ ಹಾಕಿ ಅದು ರೆಡಿ ಮಾಡಿಟ್ಟಿದ್ದಾರೆ. ಸಿಲ್ವರಲ್ಲಿ ಕೊಂಬುಗಳಿಗೆಲ್ಲ ಹಾಕಿ, ಆಮೇಲೆ ಹಿಂದೆ ಈ ಥರ ಚೈನು ಹಾಕಿದ್ದಾರೆ. ತುಂಬಾ ಚೆಂದ ಅನ್ನಿಸ್ತು ನನಗೆ. ಸರಿಯಾಗಿ ಗೊತ್ತಿಲ್ಲ ಇದು ಯಾವ್ಯಾವ ಜಾತಿಯ ಹಸುಗಳು, ಎಮ್ಮೆಗಳು ಅಂತ.
ಶೀಪ್ ಅಂಡ್ ಗೋಟ್ ಫಾರ್ಮ್ ನಮ್ಮದು ಸಿಂಪಾಡಿಪುರ, ಮದ್ರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬರುತ್ತೆ. ನಮ್ಮಲ್ಲಿ various variety of sheeps available ಇದೆ ಮತ್ತು ಗೋಟ್ಸ್ ಅವೈಲಬಲ್ ಇದೆ. ಇದು ಬೀಟಲ್ ಅಂತ ಪಂಜಾಬ್ ಬ್ರೀಡು. ಮತ್ತು ನಮ್ಮಲ್ಲಿ ಡೆಕ್ಕನಿ, ನಾರಿ ಸುವರ್ಣ, ಡಾರ್ಪರು, ಬಂಡೂರು, ಪ್ಯೂರ್ ಬಂಡೂರು, ಕ್ರಾಸ್ ಬಂಡೂರು, ಎಳಗ ಎಲ್ಲ ಮರಿಗಳು ಸಿಗತ್ತೆ ನಿಮಗೆ. ನಾಲ್ಕೂವರೆಯಿಂದ ಐದು ತಿಂಗಳು ವ್ಯಾಕ್ಸಿನೇಟೆಡ್ ಮರಿಗಳು ಸಿಗತ್ತೆ. ಹಾಗೆಯೇ ನಿಮಗೆ ಬಕ್ರೀದಿಗೂ ಸಹ ಎಲ್ಲ ಮರಿಗಳು ಸಿಗತ್ತೆ. ಸೊ ಈ ಥರ ಎಲ್ಲ ವೆರೈಟಿಗಳು ನಮ್ಮ ಫಾರ್ಮಲ್ಲಿ ಅವೈಲಬಲ್ ಇದೆ. ಹಾಂ, contact number eight nine seven one six two five seven nine zero. ಇದು ಯೂಶುವಲ್ ಆಗಿ ನಿಮಗೆ ಬಳ್ಳಾರಿ ಮತ್ತು ದಾವಣಗೆರೆ ಭಾಗದಲ್ಲಿ ಸಿಗತ್ತೆ. ಕುರಿ ಕುಸ್ತಿ ಪಂದ್ಯಾವಳಿಗೆ ಇದನ್ನು ಯೂಸ್ ಮಾಡ್ತಾರೆ. ಇದು ನಿಮ್ಮದು ಪಂಜಾಬ್ ಬ್ರೀಡ್, ಇದು ಬೀಟಲ್. ಯೂಶುವಲ್ ಆಗಿ ಲೋಕಲ್ ನಾಟಿ ಗೋಟ್ಸ್ ಏನಿದೆ ಅದು ವೆಯ್ಟ್ ತುಂಬ ಕಡಿಮೆ ಬರುತ್ತೆ. ಸೊ ಇದು ನಾವು ಒಂದು ವರ್ಷ ಪೂರ್ತಿ ಸಾಕಿದ್ರೆ ಒಂದು ಏಯ್ಟಿ ಕೆ ಜಿ ಮಿನಿಮಮ್ ಬರುತ್ತೆ. ಮತ್ತು ಇದು ಬಂಡೂರು ಕ್ರಾಸ್, ಇದು ಹಿಂಗೆ ಮಂಡ್ಯ, ಮಳವಳ್ಳಿ ಭಾಗದಲ್ಲಿ ಇದಕ್ಕೆ ತುಂಬ ಬೇಡಿಕೆ ಇದೆ. ಮತ್ತು ಇದು ಡಾರ್ಪರ್ ಇದೆ, ಎಫ್ ಟು ಜನ್ರೇಷನ್ ಡಾರ್ಪರು. ಇದು ಸೌತ್ ಆಫ್ರಿಕನ್ ಬ್ರೀಡು. ಏನಕ್ಕೆ ಇದನ್ನು ಯೂಸ್ ಮಾಡ್ತಾರೆ ಅಂತಂದರೆ, ಇದರಿಂದ ಕ್ರಾಸ್ ಆದರೆ ಹುಟ್ಟುವಂಥ ಮರಿಗಳು ತುಂಬ ತೂಕ ಬರುತ್ತೆ. ಸೊ ಹಾಗಾಗಿ ಡಾರ್ಪರ್ನ ಯೂಸ್ ಮಾಡ್ತಾರೆ. ಮತ್ತು ಅದು ನಾರಿ ಸುವರ್ಣ ಅಂತ, ಅದರಿಂದ ಕ್ರಾಸ್ ಆದರೆ ಎರಡು ಮೂರು ಮರಿಗಳು ಬರುತ್ತೆ. ಸೊ ಹಾಗಾಗಿ ರೈತರಿಗೆ ಬೆನಿಫಿಟ್ ಆಗತ್ತೆ. ಮತ್ತು ಅದೊಂದು ಎಳಗ ಇದೆ, ಅದು ಬಾಗಲಕೋಟೆ ಬ್ರೀಡ್ ಇದೆ. ರೆಸಿಸ್ಟಿವ್ ಪವರ್ ತುಂಬ ಚೆನ್ನಾಗಿದೆ. ಅದನ್ನು ನಾವು ಇಂಡಿಯನ್ ಡಾರ್ಪರ್ ಅಂತಲೂ ಸಹ ಕರಿತೀವಿ. ಬಕ್ರೀದ್ಗೆ ಮೋರ್ ಡಿಮ್ಯಾಂಡ್ ಇರೋವಂಥದ್ದು. ಮತ್ತು ಅದು ಹಾರ್ನ್ ಸ್ಟ್ರಕ್ಚರು, ಅದು ಬ್ಯೂಟಿಗೆ ತುಂಬ ಇಂಪಾರ್ಟೆನ್ಸ್ ಇದೆ. ಸೊ ಹಾಗಾಗಿ ರೈತರಿಗೆ ತುಂಬ ಅನುಕೂಲ ಆಗುತ್ತೆ ಮತ್ತು ಜನ ಸಹ ತುಂಬ ಇಷ್ಟಪಡ್ತಾರೆ. ಸೊ ಇಷ್ಟೆಲ್ಲ ವೆರೈಟಿಗಳು ನಮ್ಮ ಫಾರ್ಮಲ್ಲಿ ಅವೈಲಬಲ್ ಇದೆ.
ಈ ಹಸುಗಳನ್ನೆಲ್ಲ ನೋಡ್ಕೊಂಡಿದ್ದಾದಮೇಲೆ ನಾವು ಮತ್ಸ್ಯಲೋಕ ಅನ್ನೋ ಒಂದು ಇದಕ್ಕೆ ಹೋದ್ವಿ. ಇಲ್ಲಿ ಬರೀ ಫಿಶ್ದೇ ಇತ್ತು ಎಕ್ಸಿಬಿಷನ್ ಇದರಲ್ಲಿ. ಆ್ಯಂಡ್ ಇದು ಮುತ್ತುಗಳು ಬೆಳೀತಾರಲ್ಲ ಆ ಶೆಲ್ಸ್ದು. ಆ್ಯಂಡ್ ಬಣ್ಣ ಬಣ್ಣದ ಝೀಬ್ರಾ, ಬೇರೆ ಬೇರೆ ಥರ ಝೀಬ್ರಾ ಮೀನ್ಸ್, ಬಣ್ಣ ಬಣ್ಣದ ಮೀನುಗಳು ಎಲ್ಲ ಇತ್ತು. ತುಂಬಾ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಿತ್ತು ನೋಡೋದಕ್ಕಂತೂ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ನೋಡ್ತಾ ಇದ್ದಿದ್ದ ಸೆಕ್ಷನೇ ಇದು ಇರ್ಬೋದು. ನೆಕ್ಸ್ಟ್ ನಾನು ಇಲ್ಲಿಂದ ಮಡಕೆ ಮಾಡೋ ಹತ್ರ ಹೋದೆ. ಇಲ್ಲಿ ತುಂಬಾ ಕ್ಯೂಟಾಗಿರೋ ಬುದ್ಧ ಇತ್ತು, ಚೆನ್ನಾಗಿತ್ತು ಮಡಿಕೆಯಲ್ಲೂ ಕಲೆಕ್ಷನ್ನು. ಹಾಗೆ ಇಲ್ಲಿ ನಾನು ಒಂದು ಜೊತೆ ದೀಪ ತೊಗೊಂಡು ನೆಕ್ಸ್ಟು ಹೊರಟಿದ್ದೆ ಸಿರಿಧಾನ್ಯ ಕಡೆಗೆ. ಅಲ್ಲಿ ಡೆಕೋರೇಷನ್ ಮಾಡಿದ್ರು, ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಕ್ಯೂಟಾಗಿದೆ ಅಂತ. ಇದೆಲ್ಲ ಬರೀ ಧಾನ್ಯಗಳಿಂದನೇ ಮಾಡಿ ಡೆಕೋರೇಷನ್ನು, ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೂ. ಆ್ಯಂಡ್ ಇಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ರು ಇದ್ರ ಬಗ್ಗೆ ಎಲ್ಲ. ಆ್ಯಂಡ್ ಕಾಗದದ ಮೇಲೆ ಹಾಕಿ ಬಿತ್ತನೆ ಮಾಡೋಂಥ ಬೀಜಗಳ ಬಗ್ಗೆ ನೋಡ್ಬೋದು. ಬೀಜ ಪರೀಕ್ಷಾ ವಿಧಾನ ಅಂದರೆ ಯಾವ ಥರ ಅಂದರೆ ಕಾಗದದ ಮೇಲೆ ಹಾಕಿ ಬೆಳೆದಿರೋ ಅಂಥದ್ದು. ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ರು, ಅರ್ಥ ಆಗೋ ಥರ. ನೋಡಿ ರಾಗಿ ಯಾವ ಥರ ಬಂದಿದೆ ಅಂತ.
Day in, day out.
Next ನಾನಿಲ್ಲಿ ಫ್ಲವರ್ಸ್ದು ಸೀಡ್ಸ್ ಮಾರ್ತಿದ್ರು, ಅಲ್ಲಿಗೆ ಬಂದೆ. ಆ ಅಂಕಲ್ ತುಂಬಾ ವೆರೈಟಿ ಆಫ್ ಫ್ಲವರ್ ಸೀಡ್ಸ್ ಇಟ್ಟಿದ್ರು ನೋಡಿ, ಕಲರ್ಸು ಎಷ್ಟೆಷ್ಟು ಚೆನ್ನಾಗಿದೆ ಅಂತ. ಇದ್ರದ್ದು ಗಡ್ಡೆ ಎಲ್ಲ ಮಾರ್ತಿದ್ರು. ಹಾಗೆ ಡೇರೆ ಹೂವು ನೋಡಿ ತುಂಬಾ ಕಲರ್ಸ್ ಇತ್ತು, ತುಂಬಾ ಚೆನ್ನಾಗಿದ್ದು ಫ್ಲವರ್ಸ್ ಇಲ್ಲಿ. ಆದರೆ ಈ ಥರ ಕಲರ್ಸ್ ಎಲ್ಲ ನಮ್ಮ ಮನೆ ಹತ್ರ ಇರಲಿಲ್ಲ. ಒಂಥರ ಡಿಫ್ರೆಂಟ್ ಕಲರ್ಸ್ ಇದೆ ಅಲ್ವಾ, ಚೆನ್ನಾಗಿತ್ತು ನೋಡೋಕ್ಕೆ. ನೆಕ್ಸ್ಟ್ ನಾನು ಸೈನ್ಸ್ ಎಕ್ಸಿಬಿಷನ್ ಅಂತ ಇತ್ತು, ಇಲ್ಲಿಗೆ ಬಂದೆ. ಇಲ್ಲಿ ಬೋರ್ವೆಲ್ ರೀಚಾರ್ಜ್ ಮಾದರಿ ಯಾವ ಥರ ಆ್ಯಂಡ್ ಅಣಬೆ ಇದೆಲ್ಲ ಯಾವ ಥರ ಬೆಳೆಯೋದು ಅಂತೆಲ್ಲ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು. ಆ್ಯಂಡ್ ಅಲ್ಲಿ ಸೀಡ್ಸು ಸೇಲ್ ಇತ್ತು, ತುಂಬಾ ಚೆನ್ನಾಗಿತ್ತು ಇಲ್ಲಿ ಒಳಗಡೆ. ಟ್ರೆಡಿಷ್ನಲ್ಲು, ಮಾಡ್ರನ್ ಅಗ್ರಿಕಲ್ಚರು ಈ ಥರ ಎಲ್ಲ ಹೇಗೆ ಮಾಡೋದು ಅಂದ್ಬಿಟ್ಟೆಲ್ಲ ತುಂಬಾ ಈ ಥರ ನೀಟಾಗಿ ಚೆನ್ನಾಗಿ ಪ್ರೆಸೆಂಟ್ ಮಾಡಿದರು. ಅದು ತುಂಬಾ ಇಷ್ಟ ಆಯಿತು ನನಗೆ. ನೆಕ್ಸ್ಟು ನಾನು ಇಲ್ಲಿ ನೋಡಿ ಜೇನುಹುಳುಗಳ ಹತ್ರ ಬಂದೆ. ಅಂದರೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು, ಯಾವ ಥರ ಜೇನನ್ನ ಸಾಕಾಣಿಕೆ ಮಾಡೋದು ಅಂತೆಲ್ಲ. ಆ್ಯಂಡ್ ಅಲ್ಲಿ ಬೇರೆ ಬೇರೆ ಥರದ ಜೇನುಹುಳುಗಳನ್ನು ಸಂಗ್ರಹಣೆ ಮಾಡಿ ಇಟ್ಟಿದ್ರು. ಇಲ್ಲಿ ನೆಕ್ಸ್ಟು ಕೃಷಿ ಪ್ರವಾಸೋದ್ಯಮ ಅಂದ್ಬಿಟ್ಟು ಒಳಗಡೆ ಮಾಡಿದರು. ಅದರಲ್ಲಿ ತುಂಬಾ ಚೆನ್ನಾಗಿ ಮಾಡಿಟ್ಟಿದ್ರು ಎಲ್ಲ ಥರನೂ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಒಳಗಡೆ ಬಂದರೆ ತುಂಬ ಅಂದರೆ ಬೇರೆ ಬೇರೆ ಕಲೆಕ್ಷನ್ಸ್ ಇತ್ತು. ಲೈಕ್ ಯಾವ ಥರ ಅಂದರೆ ಇವಾಗ ಅಂದರೆ ಹೂಗಳು ಬೇರೆ ಬೇರೆ ಥರ ಬೆಳೆಯೋದು, ರಾಗಿ, ನವಣೆ ಆ ಥರ ಎಲ್ಲ ಬೆಳೆದಿದ್ರು. ಜೊತೆಗೆ ಈ ಥರ ರೇಷ್ಮೆ ಅದನ್ನು ಆ್ಯಡ್ ಮಾಡಿ ಇಟ್ಕೊಂಡಿದ್ರು. ನೋಡಿ ರೇಷ್ಮೆಯಿಂದ ನೆಕ್ಸ್ಟ್ ಈ ರೇಷ್ಮೆ ಗೂಡು ಯಾವ ಥರ ಇರುತ್ತೆ ಅಂತೆಲ್ಲ ಅದನ್ನು ಇಟ್ಟಿದ್ರು. ಆ್ಯಂಡ್ ನೆಕ್ಸ್ಟು ನಾವು ಹಳೆ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂಥ ಲ್ಯಾಂಪು, ಆ ಥರ ಬುಟ್ಟಿಗಳು ಅದೆಲ್ಲ ಕಲೆಕ್ಷನ್ಸ್ದು ಇಟ್ಟಿದ್ರು. ಅದು ಈಗಿನ ಮಕ್ಳಿಗಿದೆಲ್ಲ ಯಾವ ಥರ ಏನು ಅಂತ ಅಷ್ಟು ಐಡಿಯಾನೇ ಇರಲಿಲ್ಲ. ಆ್ಯಂಡ್ ನೋಡಿ ಅಡಿಕೆ ಮರನೂ ಬೆಳೆದಿದ್ರು. ಈ ಥರ ಎಲ್ಲ ಧಾನ್ಯಗಳು, ಆಮೇಲೆ ಜೋಳ ಇವೆಲ್ಲ ಕಲೆಕ್ಷನ್ ಮಾಡಿ ಇಟ್ಟಿದ್ರು. ಚೆನ್ನಾಗಿ ಅನ್ನಿಸ್ತು ನನಗಂತೂ ಇದ್ರೊಳಗಡೆ ತುಂಬಾ ಇಷ್ಟ ಆಯಿತು. ಪ್ರವಾಸೋದ್ಯಮ ಅಂತ, ಕೃಷಿ ಪ್ರವಾಸೋದ್ಯಮ ಅಂದ್ಬಿಟ್ಟು ಒಂದು ಇದು ಮಾಡಿ ಮಾಡಿ ಇಟ್ಟಿದ್ದಂತೆ ಇದು ಕಲೆಕ್ಷನ್ಸ್ ಇದು.
Day
ಇಲ್ಲಿ ಕೀಟ ವಿಸ್ಮಯ ಅಂದ್ಬಿಟ್ಟು ಒಂದು ಇದು ಮಾಡಿದರು. ಇಲ್ಲಿ ತುಂಬಾ ಬೇರೆ ಬೇರೆ ಥರ ಹುಳುಗಳ ಕಲೆಕ್ಷನ್ಸ್ ಇಟ್ಕೊಂಡು ಅದರಿಂದ ಬೇರೆ ಬೇರೆ ಡಿಫ್ರೆಂಟಾಗಿ ಮಾಡಿಟ್ಟಿದ್ರು. ನೋಡಿ, ಇಲ್ಲಿ ಕೆಳಗಡೆ ಬರೀ ಹುಳುಗಳಿಂದನೇ ಈ ಥರ ಹಿಂಗೆ ಡ್ರಾ ಮಾಡಿ ಅದಕ್ಕೆ ಹುಳುಗಳ್ನ ಯೂಸ್ ಮಾಡ್ಕೊಂಡು ಈ ಥರ ಮಾಡಿದರು. ಒಳಗಡೆ ಹೋದರೆ ಇನ್ನೂ ತುಂಬಾ ಡಿಫ್ರೆಂಟಾಗಿ ಮಾಡಿದ್ದಾರೆ. ತುಂಬಾ ಇಷ್ಟ ಆಯ್ತು ನನಗಂತೂ. ನೋಡಿ, ಬಟರ್ಫ್ಲೈನ ಎಷ್ಟು ಚೆನ್ನಾಗಿ ಹಿಂಗೆ ಪ್ರಿಸರ್ವೇಟ್ ಮಾಡಿ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಅನಿಸ್ತು. ನೋಡಿ, ಇದು ಯಾವ ಥರ ಮೊಟ್ಟೆಯಿಂದ ಹೇಗಾಗುತ್ತೆ ನೆಕ್ಸ್ಟ್ ಬಟರ್ಫ್ಲೈ ಅಂತ ಪ್ರೋಸೆಸ್ಸು ಎಷ್ಟು ಚೆನ್ನಾಗಿ ಮಾಡಿಟ್ಟಿದ್ದಾರೆ. ಇವೆಲ್ಲ ಬೇರೆ ಬೇರೆ ಥರ ಹುಳುಗಳೇ. ಯಪ್ಪ, ಅದನ್ನ ಎತ್ಕೊಳ್ಳಿ ಅಂತ ಕೊಡ್ತಿದ್ರು. ನನಗಂತೂ ಒಂಥರ ಅನ್ಸ್ಬಿಡ್ತೆ ಹುಳ ನೋಡಿ. ನೆಕ್ಸ್ಟು ಕಾಕ್ರೋಚ್, ಅದು ಯಾವ ಥರ ಮರಿ ಮಾಡುತ್ತೆ ಹೇಗೆ ಅಂತೆಲ್ಲ ಸಖತ್ತಿತ್ತು. ಈ ಸೆಕ್ಷನ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಇದ್ರೊಳಗಡೆ ಬಂದಮೇಲೆ ಡಿಫ್ರೆಂಟ್ ಟೈಪ್ಸ್ ಆಫ್ ಹುಳುಗಳ್ನೆಲ್ಲ ಯೂಸ್ ಮಾಡಿ ತುಂಬಾ ಯುನಿಕ್ಕಾಗಿ ಆ್ಯಂಡ್ ತುಂಬಾ ಡಿಫ್ರೆಂಟಾಗಿ ಏನೇನೋ ಟ್ರೈ ಮಾಡಿಟ್ಟಿದ್ರು. ಅದು ನನಗೆ ತುಂಬಾ ಇಷ್ಟ ಆಯಿತು.
Day in, day out, it's the same road we're walking down, same job, same town, 'cause we've been told that's the way our world goes round. Walking on the grounds we've always known, stepping on the footprints in the snow. But when it melts the
ಕೃಷಿ ಮೇಳಕ್ಕೆ ಬಂದು ನನಗಂತೂ ತುಂಬಾ ಖುಷಿ ಆಯಿತು. ಸ್ವಲ್ಪ ಕೃಷಿ ಬಗ್ಗೆನೂ ಅದು ಅಷ್ಟೋ ಇಷ್ಟೋ ತಿಳ್ಕೊಂಡೆ. ಆ್ಯಂಡ್ ಜೊತೆಗೆ ಈ ಥರ ಎಲ್ಲ ನೋಡಿ ಒಂಥರ ಖುಷಿ ಆಯಿತು. ಇಷ್ಟೊಂದು ಟೈಪ್ಸ್ ನಾವು ಅಂದರೆ ತಿಳ್ಕೊಂಡೇ ಇರೋವಂಥದ್ದು ಇನ್ನೂ ತುಂಬಾ ಇದೆ. ಬಟ್ ಅಟ್ಲೀಸ್ಟ್ ಇಲ್ಲಿ ಬಂದಾರು ಅದನ್ನೆಲ್ಲ ನಾವು ಕೆಲವೊಂದನ್ನು ನೋಡೇ ಇರಲ್ಲ ನೋಡೇ ಇರಲ್ಲ. ಇಲ್ಲಿಗೆ ಬಂದು ಸ್ವಲ್ಪ ಅದನ್ನ ನೋಡಿಕೊಂಡು ಅದ್ರ ಬಗ್ಗೆ ತಿಳ್ಕೊತೀರಿ. ಸೊ ಅದೇ ಖುಷಿ. ಈಗಿನ ಮಕ್ಳಿಗಂತೂ ಈ ಥರ ಯಾವುದೂ ಅಷ್ಟೊಂದು ಗೊತ್ತೇ ಇಲ್ಲ. ಆ್ಯಂಡ್ ಅಗ್ರಿಕಲ್ಚರ್ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ. ಬಟ್ ಈ ಥರ ಆಗಾಗ ಈ ಥರ ಕೃಷಿ ಬಗ್ಗೆ ಎಲ್ಲ ಪೇರೆಂಟ್ಸು ತಿಳಿಸ್ಕೊಡ್ತಾ ಇದ್ದರೆ ಮಕ್ಳಿಗೂ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ ಅನ್ನೋದು ನನ್ನ ಥಾಟು. ಟ್ವೆಂಟಿ ಟ್ವೆಂಟಿ ಫೈವ್ ಕೃಷಿ ಮೇಳ ತುಂಬಾ ಡಿಫ್ರೆಂಟಾಗಿ ಆ್ಯಂಡ್ ತುಂಬ ಒಂಥರ ಬೇರೆ ಇಯರ್ಸ್ಗಿಂತ ಒಂಥರ ಯುನಿಕ್ಕಾಗಿ ಮಾಡಿದರು. ಈ ಥರ ಇವು ಕೀಟಗಳನ್ನೆಲ್ಲ ಸಂಗ್ರಹಿಸಿ ನೋಡಿ ಎಷ್ಟು ಚೆನ್ನಾಗಿ ಬೇರೆ ಬೇರೆ ಡಿಫ್ರೆಂಟಾಗಿ ಈ ಥರ ನೆಕ್ಲೆಸ್ ಅಂತೆ, ಈ ಬಟರ್ಫ್ಲೈನೆಲ್ಲ ಎಷ್ಟು ಚೆನ್ನಾಗಿ ಸ್ಟೋರ್ ಮಾಡಿರ್ತಾರೆ ಅವರು. ತುಂಬಾ ಕಷ್ಟ ಈ ಥರ ಎಲ್ಲ ಸ್ಟೋರ್ ಮಾಡಿ ಆ್ಯಂಡ್ ಅದನ್ನು ಹಂಗೆ ಕಾಪಾಡ್ಕೊಂಬರೋದು. ಬಟ್ ಇವ್ರು ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದರು, ನಂಗೆ ಇಷ್ಟ ಆಯಿತು. ನೋಡಿ, ಅದು I think ಜೀರ್ಜಿಂಬೆ ಚೆನ್ನಾಗಿ ಮಾಡಿದರು. ನೆಕ್ಸ್ಟ್ ನಾನು ಬಂದಿದ್ದು ಇಲ್ಲಿ ಫಾರ್ಮಿಂಗ್ ಮಾಡಿರೋ ಹತ್ರ. ಇದು ನನಗೆ ತುಂಬಾ ಇಷ್ಟ ಆಯಿತು. ಕೃಷಿ ಮೇಳದಲ್ಲಿ ತುಂಬಾ ಚೆನ್ನಾಗಿ, ಎಷ್ಟು ಚೆನ್ನಾಗಿ ಬೆಳೆದಿದ್ರು ಇವರು ಅಂದರೆ, ನಾವು ರೈತರೇ, ಬಟ್ ಇಷ್ಟು ಚೆನ್ನಾಗಿ ಇದು ಬೆಳೆಯೋದು ಸ್ವಲ್ಪ ತಿಳ್ಕೊಬೇಕಾಗುತ್ತೆ. ತುಂಬಾ ನೀಟಾಗೂ ಮೇಂಟೈನ್ ಮಾಡಿದರು. ನನಗೆ ತುಂಬ ಇಷ್ಟ ಆಯಿತು ಈ ಸೆಕ್ಷನ್ನು. ನೋಡಿ, ಹುಚ್ಚೆಳ್ಳು, ರಾಗಿ ಬೆಳೆದಿದ್ರು, ಮತ್ತು ಸೂರ್ಯಕಾಂತಿ, ಸೌತೆಕಾಯಿ, ಹೀಗೆ ಏನೇನೋ ಡಿಫ್ರೆಂಟಾಗಿ ಬೆಳೆದಿದ್ರು. ಆ್ಯಂಡ್ ತುಂಬಾ ಚೆನ್ನಾಗಿ ಬೆಳೆದಿದ್ರು. ಈ ಸೌತೆಕಾಯಿ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಆ ಗಿಡಗಳು ಅಂತ. ನೆಕ್ಸ್ಟ್ ನಾನು ಇಲ್ಲಿ ಫ್ಲವರ್ ಡೆಕೋರೇಷನ್ ಮಾಡಿದರು, ಅಲ್ಲಿಗೆ ಬಂದೆ. ಈ ಸೆಕ್ಷನ್ ಒಂಥರ ಕ್ಯೂಟಾಗಿ ಚೆನ್ನಾಗಿತ್ತು. ಕೃಷಿ ಮೇಳದಲ್ಲಿ ಎಲ್ಲನೂ ಒಂದೊಂಥರ ಡಿಫ್ರೆಂಟಾಗಿ ಮಾಡಿದಾರಲ್ಲ, ಎಲ್ಲನೂ ಒಂದೊಂಥರ ಚೆನ್ನಾಗೇ ಇದೆ. ಇದರಲ್ಲಿ ನೋಡಿ, ಈ ಮನೆ ನನಗೆ ತುಂಬಾ ಇಷ್ಟ ಆಯಿತು. ಅಲ್ಲಿಯ ಒಂದು ಫ್ಯಾಮಿಲಿ, ಈ ಮನೆ, ಅದು ಕಾನ್ಸೆಪ್ಟೇ ನಂಗೆ ತುಂಬ ಇಷ್ಟ ಆಯಿತು. ಅವರು ಪಕ್ಕದಾಗ ಬೋರ್ವೆಲ್ ಮಾಡಿ ಆ್ಯಂಡ್ ಈ ಥರ ಕುರಿ, ಫಿಶ್ಶು ಅದೆಲ್ಲ ಮಾಡಿಟ್ಟಿದ್ರು. ತುಂಬಾ ಚೆನ್ನಾಗಿ ಬಂದಿತ್ತು ಫಿನಿಶಿಂಗು ಅಷ್ಟೇ. ನೆಕ್ಸ್ಟ್ ಇಲ್ಲಿ ಹೊರಗಡೆ ಬೆಳೆದಿದ್ದಂಥ ಸೂರ್ಯಕಾಂತಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕ್ವಾಲಿಟಿ ಚೆನ್ನಾಗಿದೆ ಅಂದ್ಕೊತೀನಿ. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ಹೊರಗಡೆ ಬೇರೆ ಬೇರೆ ಥರ ಫ್ಲವರ್ಸು ಬೆಳೆದಿದ್ರು, ಅದೆಲ್ಲ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೂ. ಆ್ಯಂಡ್ ಫೋಟೋ ಸೆಕ್ಷನ್ಗೆ ತುಂಬಾ ಜನ ಹೋಗಿ ಫೋಟೋಸ್ ತೊಗೊಳಕ್ಕೆ ಕಾಯ್ತಿದ್ರು. ಆ್ಯಂಡ್ ಇಲ್ಲಿ ಬಂದರೆ ಒಬ್ಬ ತಾತ ಅವ್ರ ಮನೆಯಲ್ಲಿ ತುಂಬ ಹಳೇದಾದ ಎಲ್ಲ ಕಲೆಕ್ಷನ್ಸು ಇಟ್ಟಿದ್ರು. ಅದ್ರ ನೇಮ್ಗಳೆಲ್ಲ ನಮ್ಗೆ ಸರಿಯಾಗಿ ಗೊತ್ತೇ ಇಲ್ಲ. ಆ ತಾತ ಎಲ್ಲರಿಗೂ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಿದ್ರು ಏನೇನು ಅಂತ. ಆ್ಯಂಡ್ ಇಲ್ಲಿ ನೋಡಿ ಮರದಿಂದ ಮಾಡಿರೋ ಐಟಮ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಮಕ್ಕಳಿಗೆ ಆಡೋಕ್ಕೆಲ್ಲ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಶಾಪಿಂಗ್ ಮಾಡೋರೆ ತುಂಬ ಅಂದರೆ ಯುನಿಕ್ಕಾಗೂ ಇತ್ತು. ಇಲ್ಲಿ ಫಾರ್ಮಿಂಗ್ ಸೆಕ್ಷನ್ ಬಂದಮೇಲೆ ನಂಗೆ ತುಂಬಾ ಇಷ್ಟ ಆಯಿತು. ಒಂಥರ ಕೂಲಾಗೂ ಇತ್ತು ಇಲ್ಲಿ. ಆ್ಯಂಡ್ ನೋಡೋಕೆ ಈ ಥರ ಫ್ಲವರ್ಸ್ ಎಲ್ಲ ಇದ್ದಿದ್ದರಿಂದ ಒಂಥರ ಕಲರ್ಫುಲ್ಲಾಗಿತ್ತಲ್ಲ, ಸೊ ಚೆನ್ನಾಗಿತ್ತು. ಇದೆಲ್ಲ ಮುಗಿಸ್ಕೊಂಡು ನಾನು ಊಟ ಮಾಡೋಣ ಅಂತ ಬಂದೆ. ಆ್ಯಂಡ್ ಇಲ್ಲಿ ಫುಡ್ ಸ್ಟಾಲ್ಸ್ ತುಂಬಾ ಇದ್ದವು. ಬಟ್ ನಾನು ಇಲ್ಲಿ ಕೃಷಿ ಮೇಳದಲ್ಲಿ ಒಳಗಡೆನೆ ಫು ಊಟ ಹಾಕ್ತಾರಲ್ಲ, ಅಲ್ಲಿ ಹೋಗೋಣ ಅಂತ ಹೋದೆ. ಯಾರೋ ಒಬ್ಬ ಸ್ಟೂಡೆಂಟ್ ಬಂದ್ಬಿಟ್ಟು ನಾನು ಕೂಪನ್ ಯೂಸ್ ಮಾಡ್ತಿಲ್ಲ, ನೀವೇ ಯೂಸ್ ಮಾಡಿ ಊಟ ತಿನ್ಕೊಳ್ಳಿ ಅಂತ ಕೊಟ್ಟ. Thanks ಅವ್ರಿಗೊಂದು, ಯಾರು ಅಂತ ನನಗೆ ಗೊತ್ತಿಲ್ಲ. ಸೊ ಊಟ ತಿನ್ನೋಣ ಅಂತ ಹೊರಗಡೆ ಬಂದೆ. ನಾವು ಹೋಗೋಷ್ಟರಲ್ಲಿ ಮುದ್ದೆ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸೊ ಅದರಿಂದ ಅನ್ನ ಸಾಂಬಾರು ಹಾಕಿದ್ರು, ಚೆನ್ನಾಗಿತ್ತು ಟೇಸ್ಟು. ಅನ್ನ ಸಾಂಬಾರು ಇಷ್ಟ ಆಯ್ತು ನನಗೆ. ಇವತ್ತಿನ ಈ ನನ್ನ ವಿಡಿಯೋ ಅಲ್ಲಿ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಆ್ಯಂಡ್ ನೀವು ಈ ಸಲ ಕೃಷಿ ಮೇಳಕ್ಕೆ ಹೋಗಿದ್ರಾ ಅಂತ ಹೇಳಿ. ಧನ್ಯವಾದಗಳು. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ತಾಯಿರಿ. ಮತ್ತು ನನ್ನ ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.